Hello, hi, ನಮಸ್ತೆ ಎಲ್ರಿಗೂ, ಗುಡ್ ಮಾರ್ನಿಂಗ್. ಸೊ ಮೊನ್ನೆ ನಡೆದಂಥ ಸಂಡೇ ನಡೆದಂಥ ಎಕ್ಸಾಮ್ ಏನಿತ್ತು, ಸೊ ಹನ್ನೊಂದು ಒಂದು ಎರಡು ಸಾವಿರದ ಇಪ್ಪತ್ತಾರರಂದು ನಡೆದಂಥ F D A non H K ಎಕ್ಸಾಮ್ಗೆ ಸಂಬಂಧಪಟ್ಟಾಗೆ ನಿನ್ನೆ ಎಲ್ಲ ಅಧಿಕೃತವಾಗಿ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಿಂದ ಕೀ ಉತ್ತರಗಳನ್ನು ಬಿಡಲಾಗಿದ್ದು, ಸೊ ಆದರೆ ನೀವೆಲ್ಲ ಇದಕ್ಕೇನೆ ಅಗ್ರಿ ಆಗಬಾರ್ದು, ಯಾಕಂದರೆ ಇನ್ನೂ ಆ ಆಕ್ಷೇಪಣೆಯನ್ನು ಹಾಕಬೇಕಾಗಿ, ಸೊ ಅದಾದ ನಂತರ ನಿಮಗೆ ಫೈನಲ್ ಆದಂಥ ಒಂದು ಕೀ ಉತ್ತರಗಳು ಬರ್ತವೆ. So that is final. Okay, so yes, ಬರಬಹುದು ಅಥವಾ ಬರದೇ ಇರಬಹುದು, ಆದರೂ ಸಹ ನೀವೇನು ಮಾಡಬೇಕು, ಸೊ ವೇಟ್ ಮಾಡಲೇಬೇಕು ಅಂತಂದು. ಯಾಕಂದರೆ ಸೊ ಕರ್ನಾಟಕ ಎಕ್ಸಾಮಿನೇಷನ್ಸ್ ಅಥಾರಿಟಿ ಏನಿದೆ, ಸೊ ಅದಕ್ಕೋಸ್ಕರ ನಾವು ವೇಟ್ ಮಾಡಲೇಬೇಕಾಗತ್ತೆ. ಸೊ ನೋಡಿ, ಈಗ ಯಾರೆಲ್ಲ ನಮ್ಮ ಹೊಸ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬರ್ ಇದ್ದೀರಾ, ಹಲೋ, ಎಲ್ರಿಗೂ ವಾಯ್ಸ್ ಕೇಳಿಸ್ತಾ ಇತ್ತು ಅಂತಂದರೆ ಎಸ್ ಅಂತಂದು ಕಮೆಂಟ್ ಮಾಡಿ. ಇದು ಎಫ್ ಡಿಗೆ ಎಫ್ ಡಿ ಎಗೆ ಸಂಬಂಧಪಟ್ಟಂಥ ಎಫ್ ಡಿ ಎಗೆ ಸಂಬಂಧಪಟ್ಟಂಥ ನಾನ್ ಎಚ್ ಕೆಗೆ, okay, so non H K ಒಂದು ವಿಷಯ, ಒಂದು ಇನ್ಫಾರ್ಮೇಷನ್ಸ್ ಆಗಿದೆ, ಮಾಹಿತಿ ಆಗಿದೆ. ಹಾಗಾಗಿ ಎಲ್ಲರೂ ಯಾರೆಲ್ಲ ನಮ್ಮ ಸಬ್ಸ್ಕ್ರಾ ಸಬ್ಸ್ಕ್ರೈಬರ್ ಇದ್ದೀರಾ, ಕೇಳಿಸ್ತಾ ಇದೆ ಅಲ್ವಾ ವಾಯ್ಸು? ಎಸ್, ಕೇಳಿಸ್ತಾ ಇತ್ತು ಅಂತಂದ್ರೆ ಎಸ್ ಅಂತ ಕಮೆಂಟ್ ಸೆಷನ್ ಅಲ್ಲಿ ತಿಳಿಸಿ. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಸೊ ಈ ಒಂದು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಏನ್ ಇನ್ಫಾರ್ಮೇಶನ್ಸ್ ಕೊಟ್ಟಿದೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ತಿಳಿಸೋದಕ್ಕೆ ಇವತ್ತಿನ ಈ ಒಂದು ಕ್ಲಾಸನ್ನ ನಡೆಸ್ತಾ ಇದ್ದೀನಿ. ಹಾಗಾಗಿ ಯಾರೆಲ್ಲ F D A non H K examinations ಅನ್ನ ಕಂಪ್ಲೀಟ್ ಮಾಡ್ಕೊಂಡು ಬಂದಿದ್ದೀರಾ, ಸೊ ನಾವು ಕೀ ಉತ್ತರಗಳನ್ನು ಬಿಟ್ಟಿದ್ವಿ. ಸೊ ಆಲ್ಮೋಸ್ಟ್ ಆಗಿ ನೈಂಟಿ ಪರ್ಸೆಂಟ್ ಅದರಲ್ಲಿ ನಾನು ಕ್ರಾಸ್ ಚೆಕ್ ಮಾಡ್ಕೊಂಡಿದ್ದೀನಿ. ಸೊ ನೈಂಟಿ ಪರ್ಸೆಂಟ್ ಅಷ್ಟು ನಾನು ಸರಿಯಾದಂಥ ಉತ್ತರವನ್ನ ಕೊಟ್ಟಿದ್ವಿ. ಇನ್ನೂ ಕೆಲವು ಉತ್ತರಗಳು ಡೌಟ್ ಅಲ್ಲಿ ನೀಡಿದ್ವಿ, ಹಾಗಾಗಿ ಅವು ತಪ್ಪಾಗಿದ್ವು. So ninety percents we will give the right answer ಅಂತ ತಿಳಿಸ್ತಾ, ಬೇಕಾದ್ರೆ ಹೋಗಿ ನೀವು ಮತ್ತೆ ಕ್ರಾಸ್ ಚೆಕ್ ಅನ್ನ ಮಾಡ್ಕೊಳ್ಬಹುದು ಅಂತ ಹೇಳ್ತಾ, ಎಸ್ ನೋಡಿ, ಈ ಒಂದು ಕರ್ನಾಟಕ ಒಂದು ಪರೀಕ್ಷಾ ಪ್ರಾಧಿಕಾರ ಏನು ಇನ್ಫಾರ್ಮೇಶನ್ಸ್ ಕೊಟ್ಟಿದೆ ಅಂತ ಹೇಳೋದಾಗಿತ್ತು ಅಂತಂದ್ರೆ, ಸೊ ಕೀ ಉತ್ತರಗಳನ್ನ ಬಿಡಲಾಗಿದೆ. ಆಲ್ರೆಡಿ ಆಲ್ಮೋಸ್ಟ್ ಕೀ ಉತ್ತರಗಳನ್ನ ನೋಡ್ಕೊಂಡಿದ್ರೆ ಓಕೆ. ಸೊ ಯಾರೆಲ್ಲ ಇನ್ನೂ ಕೀ ಉತ್ತರಗಳು ನೋಡ್ಕೊಂಡಿಲ್ಲ, ಗವರ್ಮೆಂಟ್ ಆಫೀಸಿಂದ ಬಂದಿರತಕ್ಕಂಥ ಒಂದು ಕೀ ಉತ್ತರಗಳು ಯಾರೆಲ್ಲ ನೋಡಿಲ್ಲ, ಸೊ ಪ್ಲೀಸ್ ಅವರಿಗೆ ಇನ್ಫಾರ್ಮೇಶನ್ಸ್ ಅನ್ನ ಸೆಂಡ್ ಮಾಡ್ತಾ ಬನ್ನಿ, ಶೇರ್ ಮಾಡ್ತಾ ಬನ್ನಿ ಅಂತ ಹೇಳ್ತಾ, ಯಾಕಂದ್ರೆ ಸೊ ಫೈನಲ್ ಕೀ ಉತ್ತರಕ್ಕೋಸ್ಕರ, ಓಕೆ, ಸೊ ಅಫಿಷಿಯಲ್ ಕೀ ಉತ್ತರಕ್ಕೋಸ್ಕರ ವೇಟ್ ಮಾಡ್ತಾ ಇರ್ತಾರೆ. ಸೊ ಅವರಿಗೆ ಈ ಒಂದು ಸೆಷನ್ ಹೆಲ್ಪ್ ಆಗಲಿ ಅಂತಂದು ಮಾಡ್ತಾ ಇರೋದು. ಹಾಗಾಗಿ ಸೊ ಪ್ಲೀಸ್ ಎಲ್ಲರೂ ಏನು ಮಾಡಿ, ನಮ್ಮ ಎಲ್ಲ ಹಳೆಯ ಸಬ್ಸ್ಕ್ರೈಬರ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಾ ಇದ್ದೀರಾ, ಪ್ಲೀಸ್ ಅವ್ರಿಗೆ ಈ ಒಂದು ವಿಡಿಯೋವನ್ನು ಸೆಂಡ್ ಮಾಡಿ, ಸೊ ಯೂಸ್ ಆಗಲಿ ಅಂತ ತಿಳಿಸ್ತಾ. ಎಸ್, ಉಳಿಕಾ ಮೂಲ ವೃಂದದ ವಿವಿಧ ಹುದ್ದೆಗಳ ನೇಮಕಾತಿಗೆ ಸಂಬಂಧ ನಡೆಸಲಾದ ಸ್ಪರ್ಧಾತ್ಮಕ ಪರೀಕ್ಷೆಗಳ ಕೀ ಉತ್ತರಗಳನ್ನು ಪ್ರಕಟಿಸಿರುವಂತಹ ಬಗ್ಗೆ ಈ ಒಂದು ಇನ್ಫಾರ್ಮೇಶನ್ಸ್ ಅನ್ನ ಕೊಡ್ತಾ ಇದ್ದೀವಿ. ಯಾರಿಗೆಲ್ಲ ಸೊ ಈ ವಿಡಿಯೋ ಹೆಲ್ಪ್ ಆಗುತ್ತೆ ಪ್ಲೀಸ್ ಅವರಿಗೆಲ್ಲ ಶೇರ್ ಮಾಡ್ತಾ ಬನ್ನಿ ನಮ್ಮೆಲ್ಲ ಪ್ರೀತಿಯ ಸಬ್ಸ್ಕ್ರೈಬರ್ಸ್ ಅಂತ ತಿಳಿಸ್ತಾ. ಸೊ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಿಂದ ವಿವಿಧ ಇಲಾಖೆ, ಮಂಡಳಿ, ನಿಗಮ, ಸಂಸ್ಥೆಗಳಲ್ಲಿನ ಉಳಿಕೆಯ ಮೂಲ ವೃಂದದ ವಿವಿಧ ಹುದ್ದೆಗಳ ನೇಮಕಾತಿ ಸಂಬಂಧ ದಿನಾಂಕ ಹತ್ತು ಒಂದು ಎರಡ್ ಸಾವಿರದ ಇಪ್ಪತ್ತಾರು ಮತ್ತು ಹನ್ನೊಂದು ಒಂದು ಎರಡ್ ಸಾವಿರದ ಇಪ್ಪತ್ತಾರರಂದು ನಡೆಸಿದಂಥ ಸ್ಪರ್ಧಾತ್ಮಕ ಪರೀಕ್ಷೆಗಳ ಕೀ ಉತ್ತರಗಳನ್ನು ಪ್ರಾಧಿಕಾರ ವೆಬ್ಸೈಟ್ನಲ್ಲಿ ಅಭ್ಯರ್ಥಿಗಳ ಮಾಹಿತಿಗಾಗಿ ದಿನಾಂಕ ಹನ್ನೆರಡು ಒಂದು ಎರಡ್ ಸಾವಿರದ ಇಪ್ಪತ್ತಾರರಂದು ಪ್ರಕಟಿಸಲಾಗುತ್ತದೆ.
ಆಗಿರುತ್ತದೆ. ಓಕೆ, ಸೊ ಅಂದ್ರೆ ಈಗ ಆಲ್ರೆಡಿ ನಿನ್ನೆ ದಿನ ಏನಾಗಿದೆ ಅಂತಂದ್ರೆ ಈ ಒಂದು ಕೀ ಉತ್ತರಗಳನ್ನ ನಮ್ಮ ಒಂದು ಪರೀಕ್ಷಾ ಪ್ರಾಧಿಕಾರ ಒಂದು ಸೊ ವೆಬ್ಸೈಟ್ನಲ್ಲಿ ಸೊ ಅಭ್ಯರ್ಥಿಗಳಿಗೆ ಸಹಾಯ ಆಗಲಿ ಅಂತಂದು ಆಲ್ರೆಡಿ ಬಿಟ್ಟಿದ್ದಾರೆ. ಸೊ ನೋಡ್ಕೊಳ್ಳಿ ಅಂತ ಹೇಳ್ತಾ, ಸೊ ನಮ್ಮಲ್ಲಿನೂ ಲಿಂಕನ್ನು ಶೇರ್ ಮಾಡ್ತೀವಿ. ಓಕೆ, ಸೊ ಪ್ರಕಟಿತ ಕೀ ಉತ್ತರಗಳಿಗೆ ಆಕ್ಷೇಪಣೆಗಳಿದ್ದಲ್ಲಿ, ಅಂದ್ರೆ ನೀವು ನೋಡ್ಕೊಂಡಿರ್ತಕ್ಕಂಥ ಕೀ ಉತ್ತರಗಳಲ್ಲಿ ಏನಾದರೂ ಆಕ್ಷೇಪಣೆಗಳು ಇದ್ರೆ ನಿಮಗೆ ಸೊ ಸರಿಯಾಗಿದೆ, ಸೊ ಅದರದ ಒಂದು ಇನ್ಫಾರ್ಮೇಶನ್ಸ್ ನಿಮ್ಮ ನಿಮ್ಮ ಹತ್ರ ಇದೆ, ಗೌರ್ಮೆಂಟ್ ಬುಕ್ಗಳು ಮಾತ್ರ ಅಲ್ಲಿ ನಡೀತವೆ. ಓಕೆ, ನೀವು ಯಾವುದೇ ಮ್ಯಾಗಝಿನ್ಸು ಅದು ಇದು ಇವೆಲ್ಲ ನೋಡಿದ್ವಿ ಮೇಡಮ್, ಅದರಲ್ಲಿ ಆ ಥರ ಇದೆ ಅಂತಂದ್ರೆ ನಡೆಯಲ್ಲ. ಓಕೆ, ಗೌರ್ಮೆಂಟ್ ಬುಕ್ಸ್ ಏನಿದಾವೆಲ್ಲ, ಸೊ ಗೌರ್ಮೆಂಟ್ ಬುಕ್ಸಲ್ಲಿ ನಿಮಗೆ ಸರಿಯಾದಂಥ ಮಾಹಿತಿ ಸಿಕ್ಕು ಆ ಒಂದು ಉತ್ತರ ಸರಿ ಇತ್ತು ಅಂತಂದಾಗ ಮಾತ್ರ ನೀವು ಆಕ್ಷೇಪಣೆಯನ್ನ ಮಾಡಬಹುದು ಅಂತಂದು. ಸೊ ಅಭ್ಯರ್ಥಿಗಳು ಪ್ರಾಧಿಕಾರ ವೆಬ್ಸೈಟ್ನಲ್ಲಿ ಒದಗಿಸಲಾದ ಆನ್ಲೈನ್ ಪೋರ್ಟಲ್ ಏನಿದೆ ಅಂತಂದ್ರೆ, ಎಸ್, ಸೊ ನೋಡಿ ಈ ಒಂದು ವೆಬ್ಸೈಟ್ ಅಲ್ಲಿ ಏನಿದೆ, so H T T P S dot C E T online Karnataka dot government dot in K E A ಮೂಲಕ ದಿನಾಂಕ ಹದಿನಾಲ್ಕು ಒಂದು ಎರಡ್ ಸಾವಿರದ ಇಪ್ಪತ್ತಾರು ಬೆಳಗ್ಗೆ ಹನ್ನೊಂದು ಗಂಟೆಯೊಳಗೆ ಸಲ್ಲಿಸಬೇಕಾಗಬಹುದಾಗಿದೆ. ಓಕೆ, ಟೈಮಿಂಗು ಪ್ಲಸ್ ಡೇಟು ಎರಡನ್ನ ಮೆನ್ಷನ್ ಮಾಡಿದರೆ ನೀಟಾಗಿ ನೋಡ್ಕೊಳ್ಬೇಕು. ಸೊ ಆಪೇಕ್ಷಣೆಗಳನ್ನ ಸಲ್ಲಿಸುವಂತ ಸಂದರ್ಭದಲ್ಲಿ ಪತ್ರಿಕೆ ವಿವರ, ಪರೀಕ್ಷಾ ದಿನಾಂಕ, ವರ್ಷನ್ ಕೋಡು, ಪ್ರಶ್ನೆ ಸಂಖ್ಯೆ. ಓಕೆ, ಸೊ ಪತ್ರಿಕೆ ವಿವರವನ್ನ ನೀಡಬೇಕಾಗುತ್ತೆ. ಏನು ಪರೀಕ್ಷೆಯ ದಿನಾಂಕ, ಯಾವಾಗ ಆಯಿತು ಪರೀಕ್ಷೆ ಅಂತಂದು, ವರ್ಷನ್ ಕೋಡ್ ಯಾವ್ದಿರುತ್ತೆ ನಿಮ್ಮ ಪ್ರಶ್ನೆ ಪತ್ರಿಕೆ ವರ್ಷನ್ ಕೋಡ್ ಆಗಿರ್ಬೋದು, ಪ್ರಶ್ನೆ ಸಂಖ್ಯೆ, ಓಕೆ, ಎಷ್ಟನೇ ಪ್ರಶ್ನೆಗೆ ನೀವು ಆಕ್ಷೇಪಣೆಯನ್ನ ಮಾಡಬೇಕು, ಅಬ್ಜೆಕ್ಷನ್ಸ್ ಅನ್ನ ಹಾಕಬೇಕು. ಓಕೆ, ಸೊ ಪೂರಕ ದಾಖಲೆಗಳನ್ನ ಪಿ ಡಿ ಎಫ್ ರೂಪದಲ್ಲಿ ಸಲ್ಲಿಸಬೇಕಾಗುತ್ತದೆ. ಹೀಗಾಗಿ ಸಲ್ಲಿಸಲಾಗುವಂತ ಪ್ರತಿ ಆಕ್ಷೇಪಣೆಗೆ ರು ಇಪ್ಪತ್ತೈದು, ಅಂದ್ರೆ ನೀವು ಎಷ್ಟನೇ ಪ್ರಶ್ನೆ, ಇಪ್ಪತ್ತೈದನೇ ಪ್ರಶ್ನೆ, ಮೂವತ್ತನೇ ಪ್ರಶ್ನೆ, ನಲವತ್ತನೇ ಪ್ರಶ್ನೆ, ಈ ರೀತಿಯಲ್ಲಿ ನಿಮಗೆ ಸೊ ಅಬ್ಜೆಕ್ಷನ್ಸ್ ಹಾಕಬೇಕು, ಅಬ್ಜೆಕ್ಷನ್ ಹಾಕಬೇಕು ಅಂತ ಇರುತ್ತಲ್ಲ, ಸೊ ಅದಕ್ಕೆ ಪ್ರತಿ ಪ್ರಶ್ನೆಗೂ ಇಪ್ಪತ್ತೈದು ರೂಪಾಯಿಯನ್ನ ನೀವು ಪೇ ಮಾಡಬೇಕಾಗತ್ತೆ ಅಂತಂದು. ಸೊ ಪಾವತಿಸತಕ್ಕದ್ದು ಹಾಗೂ ಆಕ್ಷೇಪಣೆ ಶುಲ್ಕವನ್ನ ಹಿಂದಿರುಗಿಸಲಾಗುವುದಿಲ್ಲ. ನೀವು ಹತ್ತು ಕ್ವಶನ್ಗೆ ಆಕ್ಷೇಪಣೆ ಹಾಕಿದ್ರಿ ಅಂತಂದ್ರೆ ಹತ್ತು ಕ್ವಶನ್ಸು ಇಪ್ಪತ್ತೈದು ರೂಪಾಯಿ ಅಲ್ಲ. ಸೊ ಒಂದೊಂದಕ್ಕೆ ನೀವು ಏನು ಆಕ್ಷೇಪಣೆ ಹಾಕ್ತಿರಲ್ಲ, ಪ್ರತಿ ಒಂದು ಪ್ರತಿ ಆಕ್ಷೇಪಣೆಗೂ ನೀವು ಟ್ವೆಂಟಿ ಫೈವ್ ರುಪೀಸನ್ನು ಪೇ ಮಾಡಬೇಕಾಗುತ್ತೆ, ಅದು ರೀಫಂಡ್ ಆಗಲ್ಲ ನಿಮಗೆ. ಸೊ ವರ್ಷನ್ ಕೋಡ್ ನಮೂದಿಸದೇ ಇರುವಂತ ಅಥವಾ ಪೂ ಅಪೂರ್ಣವಾದ ಅಥವಾ ಆಧಾರರಹಿತವಾಗಿರುವ ಹಾಗೂ ಶುಲ್ಕ ಪಾವತಿಸದ ಆಕ್ಷೇಪಣೆಗಳನ್ನ ಪರಿಗಣಿಸುವುದಿಲ್ಲ ಅಂತ ಸ್ಪಷ್ಟವಾಗಿ ತಿಳಿಸಿದ್ದಾರೆ. ಸೊ ವಿಷಯ ತಜ್ಞರ ಸಮಿತಿಯ ಪರಿಶೀಲಿಸಿ ತೀರ್ಮಾನಿಸುವ ಕೀ ಉತ್ತರಗಳು ಅಂತಿಮವಾಗಿರುತ್ತವೆ. ಓಕೆ, ಸೊ ಈ ರೀತಿಯಾದಂಥ ಒಂದು ಯಾರಿಗೆಲ್ಲ ಆಕ್ಷೇಪಣೆ ಹಾಕಬೇಕು ಅನ್ನುವಂಥ ಒಂದು ವಿಚಾರದಲ್ಲಿದ್ದೀರಾ, ಓಕೆ, ಸೊ ಅವರಿಗೆಲ್ಲರಿಗೂ ಈ ಒಂದು ವಿಷಯ ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ಎಲ್ಲರೂ ಏನು ಮಾಡಬೇಕು ಅಂತಂದರೆ ಆಲ್ಮೋಸ್ಟು ಯಾರೆಲ್ಲ ಎಫ್ ಡಿ ಎಕ್ಸಾಮ್ಸನ್ನು ಬರೆದಿದ್ದಾರೆ ಅವರು ಈ ಒಂದು ಇನ್ಫಾರ್ಮೇಷನ್ಸನ್ನು ಸೆಂಡ್ ಮಾಡ್ತಾ ಬನ್ನಿ, ಅವ್ರಿಗೂ ಸಹ ಹೆಲ್ಪ್ ಆಗಲಿ ಅಂತ ತಿಳಿಸ್ತಾ. ಯಾಕಂದರೆ ಅವರು ಎಕ್ಸಾಕ್ಟ್ ಆಗಿ ಆನ್ಸರ್ ಏನಿದೆ ಅಂತಂದು ಗೌರ್ಮೆಂಟ್ ಬುಕ್ ಎಲ್ಲ ರೆಫರ್ ಮಾಡ್ಕೊಳ್ತಾ ಇರ್ತಾರೆ. ಸೊ ಗೌರ್ಮೆಂಟ್ ಬುಕ್ ಎಲ್ಲ ರೆಫರ್ ಮಾಡಿಕೊಂಡು ಸ್ಟಡಿ ಮಾಡುವಂತಹ ಅಭ್ಯರ್ಥಿಗಳಿಗೆ ಇದು ಬಹಳ ಹೆಲ್ಪ್ಫುಲ್ ಆಗುತ್ತೆ ಅಬ್ಜೆಕ್ಷನ್ಸ್ ಹಾಕೋದಕ್ಕೆ. ಸೊ ಅದಕ್ಕೋಸ್ಕರ ಅವರಿಗೆ ಈ ಒಂದು ವಿಡಿಯೋನ ಸೆಂಡ್ ಮಾಡಿ. ಆಲ್ಮೋಸ್ಟ್ ಆಗಿ F D A H K one thirty ಸಿಕ್ಸಿಗೆ ಏನೋ ಕಟ್ ಆಫ್ ಆಗಿದೆ ಅನ್ನುವಂಥ ಇನ್ಫಾರ್ಮೇಷನ್ಸ್ ಹರಿದಾಡ್ತಾ ಇತ್ತು. ಸೊ ಈಗನೂ ಸಹ ಕೆಲವೊಬ್ಬರು ಏನೋ ಮ್ಯಾಕ್ಸಿಮಮ್ ಅಂದರೆ it means average ಅಲ್ಲಿದೆ ಪೇಪರ್ ಅಂತ ಹೇಳ್ತಾ ಇದ್ರು. ಅಂದ್ರೆ ಈ ಕಡೆ ಟಫ್ ಇಲ್ಲ, ಈ ಕಡೆಗೆ ಈಸಿನೂ ಇಲ್ಲ ಅಂತ ಕೆಲವೊಬ್ಬರು ಭಾಳ ಟಫ್ ಇದೆ ಅಂತ ಅನ್ನುವಂಥ ಇನ್ಫಾರ್ಮೇಷನ್ಸ್ಗಳು ಹರಿದಾಡ್ತಾ ಇದ್ದಾವೆ. ಹಾಗಾಗಿ ಕ್ವಶನ್ ಪೇಪರ್ ಟಫ್ ಆಗಿರಲಿ ಅಥವಾ ಕ್ವಶನ್ ಪೇಪರ್ ಈಸಿ ಆಗಿರಲಿ, ಸೊ ಕ್ವಶನ್ ಪೇಪರ್ ಟಫ್ ಆಗಿದ್ರೆ ಸೊ ಆಲ್ಮೋಸ್ಟ್ ಆಗಿ ಸೊ ಒನ್ ಫಾರ್ಟಿ ತನಕ ಹೋಗಬಹುದು ಹೋದರೆ ಅನ್ನುವಂಥದ್ದು I hope ಅಂತ ಅನ್ಸುತ್ತೆ, ಹಾಗಾಗಬಹುದು ಅಂತಂದು. ಇಲ್ಲ ಅಂತಂದ್ರೆ ಎಲ್ಲನೂ ನೂರಕ್ಕಿಂತ ಕಡಿಮೆ ಕಟ್ ಆಫ್ ಅಲ್ಲಿ ಅಂತಂದ್ರು ಎಫ್ ಡಿ ಎ ಯಾವುದು ನಿಂದ್ರೋದಿಲ್ಲ. ಓಕೆ, ಅರ್ಥ ಆಯ್ತಲ್ಲ? ನೆಗೆಟಿವ್ ಮಾರ್ಕ್ ಇದೆ ಅಂತಂದ್ರೂ ನೂರಕ್ಕಿಂತ ಕೆಳಗಡೆ ಯಾವ ಕಟ್ ಆಫ್ ಇರೋದಿಲ್ಲ. ಸೊ ನೂರು, ನೂರ ಹತ್ತು, ನೂರ ಇಪ್ಪತ್ತು ಈ ರೀತಿಯಾದಂಥ ಕಟ್ ಆಫ್ ಅನ್ನ ನಾವು ನೋಡ್ತಾ ಹೋಗ್ತೀವಿ ಅಂತಂದು. ಸೊ ಅದಕ್ಕೋಸ್ಕರನೇ ಸೊ ಎಲ್ಲರೂ ಏನ್ ಮಾಡ್ರಿ, ಸೊ ಅಬ್ಜೆಕ್ಷನ್ ಹಾಕಬೇಕು ಅನ್ನುವಂತಹ ಒಂದು ಮನಸ್ಥಿತಿಯಲ್ಲಿ ನೀವಿದ್ರಿ ಅಂತಂದ್ರೆ ಸೊ ಸ್ವಲ್ಪ ಅದನ್ನ ನೀಟಾಗಿ ಅವಲೋಕನ ಮಾಡಿಕೊಂಡು ಅನಲೈಸ್ ಮಾಡಿಕೊಂಡು ತದನಂತರ ಅದರ ಕಡೆಗೆ ಗಮನ ಕೊಡ್ತಾ ಬನ್ನಿ. ಅದಕ್ಕೆ ಡೇಟ್ ಕೊಟ್ಟಿದ್ದಾರೆ ಹದಿನಾಲ್ಕನೇ ತಾರೀಕು, ಅಂದ್ರೆ it means ನಾಳೆ ಬೆಳಗ್ಗೆ ಹನ್ನೊಂದು ಗಂಟೆಗೆ ಏನಾಗುತ್ತೆ ಅಂದ್ರೆ ಸಲ್ಲಿಸಬಹುದಾಗಿದೆ. ಓಕೆ, ಸೊ ಅಲ್ಲಿವರೆಗೂ ಬೆಳಗ್ಗೆ ಹನ್ನೊಂದು ಗಂಟೆ ಒಳಗೆ ನೀವು ಸಲ್ಲಿಸಬೇಕಾಗುತ್ತೆ. ಅದಾದ್ಮೇಲೆ ನೀವು ಅಬ್ಜೆಕ್ಷನ್ ಹಾಕ್ತೀವಿ ಅಂತಂದ್ರೆ ಟೈಮ್ ಇರೋದಿಲ್ಲ. ಸೊ ಫಟಾಫಟ್ ಅಂತ ಯಾರೆಲ್ಲ ಸೊ ವಿಡಿಯೋಸ್ಗಳನ್ನ ನೋಡ್ತಾ ಇದ್ರೆ ತಕ್ಷಣಕ್ಕೆ ಶೇರ್ ಮಾಡ್ತಾ ಬನ್ನಿ, ಯಾಕಂದ್ರೆ ಕಷ್ಟಪಟ್ಟು ಸ್ಟಡಿ ಮಾಡಿದವರು ಇರ್ತಾರೆ, ಅವ್ರಿಗೆಲ್ಲ ಹೆಲ್ಪ್ ಆಗುತ್ತೆ ಅಂತಂದು. ಸೊ ಇನ್ನೊಂದು ನಾನು ಅದೇ ಹೇಳ್ತಾ ಇದ್ದೀನಲ್ಲ, ಅಬ್ಜೆಕ್ಷನ್ ಹಾಕ್ಬೇಕಾಗಿತ್ತಂತಂದ್ರೆ ಯಾವುದೋ ಆಥರ್ಸ್ ಬುಕ್ಗಳನ್ನ ತಗೊಂಡ್ ಕೇಶಿಂದ ಅಬ್ಜೆಕ್ಷನ್ ಹಾಕೋಕ್ಕೂ ಹೋಗಕ್ಕೆ ಹೋಗಬೇಡಿ. ನೀವು ಗೌರ್ಮೆಂಟ್ ಬುಕ್ಸ್ಗಳನ್ನ ಮುಂದಿಟ್ಕೊಂಡು ಸ್ಟಡಿ ಮಾಡಿದ್ವಿ ಮೇಡಮ್ ನಾವು ಅಂತ ಅನ್ನೋರು ಮಾತ್ರ ಏನ್ ಮಾಡ್ರಿ, ಅದ್ರಲ್ಲಿ ಯಾವ್ದು ಉತ್ತರ ಸರಿಯಾಗಿದೆ, ಸರಿ ಅನಿಸ್ತಾ ಇದೆ ನಿಮ್ಗೆ, ಅದನ್ನ ನೋಡ್ಕೊಂಡು ನೀವೇನ್ ಮಾಡ್ಬೇಕಾಗತ್ತೆ ಅಂತಂದ್ರೆ ಅಬ್ಜೆಕ್ಷನ್ಸ್ ಹಾಕ್ಬೇಕಾಗತ್ತೆ. ಆವಾಗ ಮಾತ್ರ ಕನ್ಸಿಡರ್ ಮಾಡುತ್ತೆ ಗವರ್ಮೆಂಟ್ ಅಂತ ತಿಳಿಸ್ತಾ. ಎಸ್, ಓಕೆ, ನಾನು ಹೇಳ್ತಾ ಇದ್ದೀನಲ್ಲ cut off. So H K ಅಲ್ಲಿ ಇಷ್ಟಿತ್ತು ಅಂತ ಇನ್ಫಾರ್ಮೇಶನ್ಸ್ ಇದೆ. ಸೊ ಇವಾಗ ಕಟ್ ಆಫ್ ಎಲ್ಲಿವರೆಗೂ ನಿಂದಿರಬಹುದು ಮೇಡಮ್ ಅಂತಂದ್ರೆ ಆಲ್ಮೋಸ್ಟ್ ಆಗಿ ಪೇಪರ್ ಟಫ್ ಇದೆ ಅಂತಂದ್ರೆ ಸೊ ಒನ್ ಟೆನ್ ತಕ್ಕನಾದ್ರೂ ನಿಂದಿರಬಹುದು, ಈಸಿ ಇದೆ ಅಂತಂದ್ರೆ ಆಲ್ಮೋಸ್ಟ್ ಸೊ ಹೆಚ್ಚು ಕಡಿಮೆ ಆಗಬಹುದು ಅಂತಂದು ಆ ನಿಟ್ಟಿನಲ್ಲಿ ಇರುತ್ತೆ. ಸೊ ಹಾಲ್ ಟಿಕೆಟ್ ಓಪನ್ ಆಗ್ತಾ ಇಲ್ಲ ಅಂತಂದ್ರೆ ಸೊ ಓಪನ್ ಆಗುತ್ತೆ. ಓಕೆ, ಸೊ ಎಷ್ಟೋ ಸಂದರ್ಭದಲ್ಲಿ ಹಾಲ್ ಟಿಕೆಟ್ ಇನ್ನೂ ಎರಡು ಎಕ್ಸಾಮ್ ಎರಡು ದಿನ ಎಕ್ಸಾಮ್ ಇದೆ ಅನ್ನುವಂಥ ಸಂದರ್ಭದಲ್ಲಿನೂ ಹಾಲ್ ಟಿಕೆಟ್ ವೆಬ್ಸೈಟ್ ಓಪನ್ ಮಾಡಿದ್ದಾರೆ. ಹಾಗಾಗಿ ವರಿ ಮಾಡ್ಕೊಳಕ್ ಹೋಗಬೇಡಿ. ಅಪ್ಲಿಕೇಶನ್ಸ್ ತಗೊಂಡಿದ್ದಾರೆ ಅಂತ ಅಂದಮೇಲೆ ಅವರು ಹಾಲ್ ಟಿಕೆಟ್ ಕೊಡ್ಲೇಬೇಕಾಗತ್ತೆ ನಮ್ಗೆ, ಹೌದಾ? ಸೊ ಸ್ವಲ್ಪ ಏನು ಮಾಡ್ಬೇಕು ನೀವು ಅಂತಂದರೆ ಸೊ ಇನ್ಫಾರ್ಮೇಷನ್ಸನ್ನು ಕರೆಕ್ಟಾಗಿ ವೆಬ್ಸೈಟಿಗೆ ಹೋಗಿ ನೀವು ಕಂಪಲ್ಸರಿಯಾಗಿ ತಗೊಳ್ಬೇಕು. ಸಾವಿರಾರು ಜನ ಯೂಟ್ಯೂಬರ್ಸ್ಗಳು, ನಾವೆಲ್ಲ ಟೀಚರ್ಸ್ಗಳು ಹೇಳ್ತಾ ಇರ್ತೀವಿ, ನಾವು ನಿಮ್ಮನ್ನು ಬೇರೆ ಒಂದು ವೇ ಕಡೆ ಕರ್ಕೊಂಡು ಹೋಗುವಂಥ ಇಂಟೆನ್ಷನ್ ಏನಿರೋದಿಲ್ಲ. ವೆಬ್ಸೈಟನ್ನು ಚೆಕ್ ಮಾಡಿಕೊಂಡು ಗೌರ್ಮೆಂಟ್ ಇನ್ಫಾರ್ಮೇಷನ್ಸ್ ಏನಿರುತ್ತೆ ಸೊ ಅದ್ರ ಮೇಲೇ ನಾವು ಏನು ಮಾಡ್ತಾ ಇರ್ತೀವಿ ಅಂತಂದರೆ ನಿಮಗೆ ಇನ್ಫಾರ್ಮೇಷನ್ಸನ್ನು ಕೊಡ್ತಾ ಹೋಗ್ತಾ ಇರ್ತೀವಿ. ಸೊ ನೋಡಿ, ಈ ಒಂದು ಇನ್ಫಾರ್ಮೇಷನ್ಸು ಯಾರಿಗೆಲ್ಲ ಯೂಸ್ ಆಗುತ್ತೆ ಅವರಿಗೆಲ್ಲ ಶೇರ್ ಮಾಡ್ತಾ ಬನ್ನಿ ಅಂತ ಮತ್ತೊಮ್ಮೆ ತಿಳಿಸ್ತಾ. ಎಸ್ ಸೊ ಕೀ ಉತ್ತರಗಳು ಏನಿದಾವೆ, ನಮ್ಮದು ಕೀ ಉತ್ತರಗಳು ಇದ್ದಾವೆ ನಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ. ಸೊ ಎಲ್ಲರೂ ಆ ಒಂದು ಕೀ ಉತ್ತರಗಳನ್ನು ನೋಡ್ಕೊಳ್ಳಿ. ಸೊ ಮತ್ತೆ ನಾನೀಗ ಅಫಿಷಿಯಲ್ ಕೀ ಉತ್ತರಗಳನ್ನು ನಿಮಗೆ ಕೊಡ್ತಾ ಹೋಗ್ತೀನಿ ಅಂತಂದು. ಸೊ ಎಷ್ಟು ಗ್ರೇಸ್ ಮಾರ್ಕ್ಸ್ ಆಗಿವೆ, ಸೊ ಡಿ ಸೆಷನ್ನು ಸಿ ಸೆಷನಲ್ಲಿ ಎಷ್ಟೆಷ್ಟು ಗ್ರೇಸ್ ಮಾರ್ಕ್ಸ್ ಇದ್ದಾವೆ ಅನ್ನೋದ್ರ ಬಗ್ಗೆನೂ ಇನ್ಫಾರ್ಮೇಷನ್ಸನ್ನು ಕೊಡ್ತಾ ಹೋಗ್ತೀನಿ. ಸೊ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಾ ಇದ್ದೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ವಾಚ್ ಮಾಡಿ ಅಂತ ಹೇಳ್ತಾ, ಸೊ ಮುಂದಿನ ದಿನಗಳಲ್ಲಿ ನಿಮಗೆ ಉಪಯುಕ್ತವಾದಂಥ ವಿಡಿಯೋಸ್ಗಳನ್ನು ಕ್ಲಾಸಸ್ಗಳನ್ನು ಕೊಡ್ತಾ ಹೋಗ್ತೀವಿ ನಮ್ಮ ಈ ಒಂದು ಚಾನಲಲ್ಲಿ ಅಂತ ತಿಳಿಸ್ತಾ, thank you so much watching this video ಅಂತ ಹೇಳ್ತಾ, ಬಾಯ್.